Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಗುರುವಾರದ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಗುರುವಾರದ ವ್ಲಾಗ್ ಅಂದರೆ ಇದು ಹೋದ ಗುರುವಾರದ ವ್ಲಾಗು. ಸ್ವಲ್ಪ ಲೇಟಾಗಿಯೇ ಶೇರ್ ಆಗ್ತಿದೆ. ಯಾಕೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಾರಣನ ಹೇಳ್ತೀನಿ ಸ್ನೇಹಿತರೆ. ಇವಾಗ ಟೈಮ್ ಬಂದುಬಿಟ್ಟು 5:30 ಆಗಿದೆ. ಎದ್ದ ತಕ್ಷಣ ಫಸ್ಟು ಕುಡಿಯೋದಕ್ಕೆ ನೀರನ್ನು ಇಟ್ಕೊಳ್ತೀನಿ. ನೀರು ಇಟ್ಕೊಂಡು ನಾನು ಕಸ ಎಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನೀರು ಚೆನ್ನಾಗಿ ಬಾಯ್ಲ್ ಆಗುತ್ತೆ. ಅದಾದಮೇಲೆ ರಂಗೋಲಿ ಎಲ್ಲ ಹಾಕ್ಬಿಡೋ ಅಷ್ಟರಲ್ಲಿ ನೀರು ಸ್ವಲ್ಪ ಬೆಚ್ಚಗಾಗಿರುತ್ತೆ. ಆನಂತರ ಕುಡಿತೀನಿ. ಹಾಗೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೊಟ್ಟಿ ಮಾಡಬೇಕು. ಅದಕ್ಕೋಸ್ಕರ ನಾನು ನೈಟೇ ಜವಳಿಕಾಯಿ ಎಲ್ಲ ಫ್ರೈ ಮಾಡಿಟ್ಕೊಳ್ತೀನಿ. ಜವಳಿಕಾಯಿ, ಬೆಂಡೆಕಾಯಿ ಆ ಥರ ಫ್ರೈ ಮಾಡೋ ಅಡುಗೆ ಮಾಡೋವಂಥದ್ದನ್ನು ನಾನು ನೈಟೇ ಫ್ರೈ ಮಾಡಿ ಇಟ್ಕೊಂಡಿರ್ತೀನಿ. ಹಾಗೆ ಗುರುವಾರ ಆಗಿರೋದ್ರಿಂದ ಇವತ್ತು ತುಳಸಿ ಮಾಲೆ ಮಾಡಿ ಹಾಕೋದಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ತುಳಸಿ ದಳನ ಏರಿಸ್ಬಿಟ್ಟು ಗುರುವಾರದ ಒಂದು ಪೂಜೆನ ಮುಗಿಸ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಜವಳಿಕಾಯಿ ನೋಡ್ತಿರ್ಬೋದು ಚೆನ್ನಾಗಿಯೇ ಫ್ರೈ ಆಗಿತ್ತು. ಸೊ ಇವತ್ತು ಇದ್ರ ಜೊತೆ ರೊಟ್ಟಿ ಮಾಡ್ತಾಯಿದ್ದೀನಿ. ಹಾಗೆ ನಾನು ತುಂಬಾ ಸಿಂಪಲ್ಲಾಗಿ ಜವಳಿಕಾಯಿ ಪಲ್ಯ ಮಾಡ್ಕೊಳ್ತೀನಿ. ಅದಕ್ಕೆ ಏನೇನು ಪದಾರ್ಥಗಳು ಬೇಕು ರೆಡಿ ಮಾಡಿ ಕೂಡ ಇಟ್ಕೊಂಡು ಬಿಡ್ತೀನಿ. ನಾನಿಲ್ಲಿ ಜವಳಿಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ ಆ ಥರದಕ್ಕೆಲ್ಲ ನಾನು ಸ್ವಲ್ಪ ಶೇಂಗಾ ಬೀಜನ ಫ್ರೈ ಮಾಡಿ ಅದರ ಪೌಡ್ರನ್ನ ಹಾಕ್ತೀನಿ. ಅದು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಅದಕ್ಕೆ ಬೇಕಾಗಿರೋಂಥ ಎಲ್ಲ ಪದಾರ್ಥಗಳನ್ನು ಕೂಡ ಹೆಚ್ಚಿ ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಅಡುಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಫಸ್ಟು ಕುಕ್ಕರ್ಗೆ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಅದೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಆಮೇಲೆ ಮಸಾಲೆ ಐಟಮ್ಸ್ಗಳನ್ನ ಹಾಕಿ ಚೆನ್ನಾಗಿ ಒಂದ್ಸಾರಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಈ ಥರ ಜವಳಿಕಾಯಿ ಪಲ್ಯನ ಕುಕ್ಕರಲ್ಲೇ ಮಾಡ್ತೀನಿ. ಜಸ್ಟ್ ಒಂದು ವಿಸಿಲ್ ಕೂಗಿದ್ರೆ ಬೇಗ ಆಗಿಬಿಡುತ್ತೆ. ಇದರಿಂದ ಟೈಮು ಕೂಡ ಸೇವ್ ಆಗುತ್ತೆ, ಗ್ಯಾಸು ಕೂಡ ಸೇವ್ ಆಗುತ್ತೆ. ನಾವು ಹಾಗೇ ಜವಳಿಕಾಯಿ ಬೇಯಿಸ್ತೀವಿ ಒಂದು ಪಾತ್ರೆಯಲ್ಲಿ ಅಂದರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಕುಕ್ಕರಲ್ಲಿ ಜಸ್ಟ್ ಒಂದು ವಿಸಿಲ್ ಕೂಗಿಸ್ಕೊಂಡ್ಬಿಡ್ತೀನಿ. ನೀರಿನ ಪ್ರಮಾಣ ನೋಡ್ಕೊಂಡು ಹಾಕ್ಕೊಂಡು ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಜಸ್ಟ್ ಒಂದೇ ವಿಸಿಲಿಗೆ ಪಲ್ಯ ಆಗಿ ಹೋಗುತ್ತೆ. ಹಾಗೆ ಇವತ್ತು ಮಾಮೂಲಾಗಿ ಜೋಳದ ರೊಟ್ಟಿ ಮಾಡ್ತಾ ಇಲ್ಲ ಸ್ನೇಹಿತರೆ, ಸ್ವಲ್ಪ ವಿಶೇಷವಾಗಿ ಮಾಡ್ತಾ ಇದ್ದೀನಿ. ಅಂದರೆ ಮಸಾಲೆ ಹಾಕ್ಬಿಟ್ಟು ಜೋಳದ ರೊಟ್ಟಿ ಮಾಡ್ತಾ ಇದ್ದೀನಿ. ಅಂದರೆ ಇವಾಗ ಜೋಳದ ರೊಟ್ಟಿ ಮಾಡೋದಕ್ಕೆ ಬರೋದಿಲ್ಲ ಅಂತಾರಲ್ವ, ಸೊ ಅಂಥವ್ರಿಗೆ ಈ ರೀತಿ ಜೋಳದ ರೊಟ್ಟಿ ಮಾಡ್ಕೊಂಡು ತಿಂದರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಹಾಗೆ ಮಾಡೋದು ಕೂಡ ತುಂಬ ಕಷ್ಟ ಅಂತ ಏನಿರೋದಿಲ್ಲ, ತುಂಬಾ ಸಿಂಪಲ್ ಆಗಿರುತ್ತೆ. ಇದನ್ನು ನೀವು ವೆಜಿಟೇಬಲ್ ರೊಟ್ಟಿ ಅಂತಲೂ ಕೂಡ ಕರಿಬೋದು. ಅದಿಲ್ಲ ಅಂತಂದರೆ ಇದಕ್ಕೆ ನಾನು ಸಬ್ಬಸಿಗೆ ಸೊಪ್ಪನ್ನು ಜಾಸ್ತಿ ಯೂಸ್ ಮಾಡಿದ್ದೀನಿ. ಅಂದರೆ ಸಬ್ಬಸಿಗೆ ಸೊಪ್ಪು ತೊಗೊಂಡು ಬಂದಿದ್ದೆ 3 ಕಟ್ನಷ್ಟು. ಹಾಗಾಗಿ ಸಬ್ಬಸಿಗೆ ಸೊಪ್ಪು ಹಾಕ್ಬಿಟ್ಟು ನಾನು ಈ ರೊಟ್ಟಿ ಮಾಡ್ತಾಯಿದ್ದೀನಿ. ನಿನ್ನೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಪಲ್ಯ ಥರ ಮಾಡ್ಕೊಂಡಿದ್ದೆ. ಇವತ್ತು ಅದೇ ಸಬ್ಬಸಿಗೆ ಸೊಪ್ಪನ್ನು ಹಾಕ್ಬಿಟ್ಟು ಸ್ವಲ್ಪ ರೊಟ್ಟಿ ಥರ ಮಾಡ್ಕೊಳ್ತಾ ಇದ್ದೀನಿ. ತಿನ್ನೋದಕ್ಕಂತೂ ಸಖತ್ತು ಟೇಸ್ಟಿಯಾಗಿರುತ್ತೆ. ಮಾಡೋದು ಸ್ವಲ್ಪ ಸಿಂಪಲ್ ಆಗಿಯೇ ಇರುತ್ತೆ. ಆ ರೊಟ್ಟಿ ಥರ ಜಿಗುಟು ಹಾಕ್ಕೋಬೇಕು, ನಾದ್ಕೋಬೇಕು, ತಟ್ಟಬೇಕು, ಬೇಯಿಸ್ಬೇಕು ಆ ಥರದ್ದಿರೋದಿಲ್ಲ. ಇದು ತುಂಬಾ ಸಿಂಪಲ್. ನಾವು ಒಬ್ಬಟ್ಟು ಮಾಡ್ತೇವಲ್ವ, ಸೊ ಆ ಥರ ಸಿಂಪಲ್ಲಾಗಿ ಮಾಡ್ಕೋಬೋದು. ನೋಡಿ, ಇದಕ್ಕೆ ಚಪಾತಿ ಹಿಟ್ಟು ತೊಗೊಳ್ತೇವಲ್ವ, ಸೊ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಅನ್ನೋ ಥರನ ಕ್ವಾಂಟಿಟಿ ತೊಗೋಬೇಕು. ಈ ರೀತಿ ಉಳ್ಳಿ ತೊಗೊಂಡು ನೆಕ್ಸ್ಟು ಹೋಳಿಗೆ ಸೀಟಿದ್ರೆ ತೊಗೊಳ್ಳಿ, ಅದಿಲ್ಲ ಅಂತಂದರೆ ಈಗ ಮಾಮೂಲು ಕವರ್ಗಳು ಬರುತ್ತಲ್ವ, ಎಣ್ಣೆ ಕವರ್ ಆ ಥರದ್ದೆಲ್ಲ, ಅದನ್ನು ತೊಗೊಂಡು ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಚ್ಕೊಂಡ್ಬಿಡಿ. ಇದಕ್ಕೆ ಎಣ್ಣೆ ಹಚ್ಕೊಳ್ಳೇಬೇಕಿಲ್ಲ ಅಂದರೆ ಇದು ಕೆಳಗಡೆ ತಳ ಬಿಡೋದಿಲ್ಲ. ಸೊ ಹಾಗಾಗಿ ನೋಡಿ, ಇಷ್ಟಿಷ್ಟು ಉಂಡೆಯನ್ನು ತೊಗೊಂಡ್ಬಿಟ್ಟು ನಾವು ಮಾಮೂಲು ಹೋಳಿಗೆ ತಟ್ತೇವಲ್ವ, ಸೊ ಅದೇ ರೀತಿ ತಟ್ಕೊಂಡು ಹೋಗೋದು. ಸೊ ಇದು ತುಂಬಾ ಸಿಂಪಲ್ ಸ್ನೇಹಿತರೆ, ಕಷ್ಟ ಅಂತ ಆಗೋದೇ ಇಲ್ಲ.
ಒಂದು ವೇಳೆ ನಿಮ್ಮ ಕೈಗೆ ರೊಟ್ಟಿ ಏನಾದರೂ ಹತ್ಕೊಳ್ತಾ ಇದೆ ಅಂತ ಅಂದಾಗ, ಸಾರಿ, ನಿಮ್ಮ ಕೈಗೆ ಹಿಟ್ಟೇನಾದರೂ ಹತ್ಕೊಳ್ತಾ ಇದೆ ಅಂದಾಗ ನೀವೇನು ಮಾಡ್ತೀರಾ, ಕೈನ ಸ್ವಲ್ಪ ಒದ್ದೆ ಮಾಡ್ಕೊಳ್ಳಿ. ಸ್ವಲ್ಪ ಒದ್ದೆ ಮಾಡಿಕೊಂಡ್ರೆ ಅದು ಕೈಗೆ ಹಿಟ್ಟು ಹತ್ಕೊಳ್ಳೋದಿಲ್ಲ. ಸೊ ನಾವು ಹಾಗೆ ತಟ್ತಾ ಹೋದಾಗ ಸ್ವಲ್ಪ ಕೈಗೆ ಹಿಟ್ಟು ಅಂಟೋ ಥರ ಭಾಸ ಆಗುತ್ತೆ. ಅದು ನಾವೇನಾದರೂ ಹಾಗೆ ತಟ್ಟಿದ್ವಿ ಅಂದರೆ ಅಲ್ಲಿ ಕಿತ್ಕೊಂಡ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕಿ ಹಚ್ಕೊಂಡ್ಬಿಡಿ, ಆಮೇಲೆ ತಟ್ಕೊಂಡ್ಬಿಡಿ, ಸಾರಿ ತಟ್ಕೊಂಡ್ಬಿಡಿ. ಆಮೇಲೆ ನೀವು ಈ ಥರ ಹಂಚಿಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಫಸ್ಟ್ ಟೈಮ್ ಹಚ್ಚಿದರೆ ಸಾಕಾಗುತ್ತೆ. ಸೊ ಪದೇ ಪದೇ ಹಚ್ಚಬೇಕು ಅಂತ ಏನಿರೋದಿಲ್ಲ. ಸೊ ಇವಾಗ ಎರಡು ಕಡೆ ನೀಟಾಗಿ ಬೇಯಿಸ್ಕೊಂಡ್ರೆ ಜೋಳದ ರೊಟ್ಟಿ ರೆಡಿ ಆಯಿತು. ಸೊ ಇವಾಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಹಲೋ ಸ್ನೇಹಿತರೆ, welcome back. ಬೆಳಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಸಬ್ಬಸಿಗೆ ಸೊಪ್ಪು ಹಾಕಿ ಜೋಳದ ರೊಟ್ಟಿ ಮಾಡಿದೆ. ಸೊ ಅಲ್ಟಿಮೇಟ್ ಆಗಿತ್ತು. ಸೊ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ. ಇನ್ನು ನಾನು ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಏನು ಅಂತ ನೋಡೋಣ. ನೋಡಿ ಸ್ನೇಹಿತರೆ, ನಮ್ಮ ಮಧ್ಯಾಹ್ನದ ಅಡುಗೆ ಹೋಳಿಗೆ ಮಾಡ್ತಾಯಿದ್ದೀನಿ. ಸೊ ಇವಾಗ ನಮ್ಮ ಮನೆಯವ್ರ ಮನೆಯಲ್ಲೇ ಇದ್ದಾರಲ್ವ, 3 ಡೇಸ್ ಆಯಿತು. ಸೊ ಒಂಥರ ನನಗೆ ಸ್ಟಾರ್ಟ್ ಒಬ್ಬಟ್ಟು ಮಾಡು ಒಬ್ಬಟ್ಟು ಮಾಡು ಅಂತ ಹೇಳಿ. ಅದು ಒಬ್ಬಟ್ಟು ಮಾಡಿದ್ರೆ ಒಂದು ಹೊತ್ತಿಗೆಲ್ಲ ಅಥವಾ ಒಂದು ದಿನಕ್ಕೆಲ್ಲ ಆಗಬಾರ್ದಂತೆ. ಸೊ 2 ಡೇಸ್ ಆಗಬೇಕು. 2 ಡೇಸ್ ಅಂದರೆ ಇಷ್ಟು ಬೇಕು, ನಮ್ಮ ಮನೆಗೆ ಮಾತ್ರ ಇಷ್ಟು ಬೇಕು. ಯಾಕಂದರೆ ಒಬ್ಬಟ್ಟು ಪ್ರಿಯರೆಲ್ಲರೂ ಇರೋದು. ಹಾಗಾಗಿ ಕಣಕ ಅದೆಲ್ಲ ಕಲಸ ಇಟ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಎಲ್ಲರೂ ಕೇಳ್ತಾರೆ ನಿಮ್ಮ ಮನೇಲಿ ಯಾಕೆ ಅಷ್ಟೊಂದು ಒಬ್ಬಟ್ಟು ಅಂತ ಹೇಳ್ಬಿಟ್ಟು. ಒಬ್ಬಟ್ಟು ನಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ಎಲ್ಲರಿಗೂ ಇಷ್ಟ. ಸೊ ಡೈಲಿ ಮಾಡಿದರೂ ಕೂಡ ಬೇಡ ಅನ್ನಲ್ಲ, ಅಷ್ಟೊಂದು ಇಷ್ಟ ನಮ್ಮ ಮನೆಯಲ್ಲಿ ಒಬ್ಬಟ್ಟು. 3 ಡೇಸಿಂದ ನಮ್ಮ ಮನೆಯವ್ರು ನನಗೆ ಟಾರ್ಚರ್ ಕೊಟ್ಟಿದ್ದು, ಒಬ್ಬಟ್ಟು ಮಾಡು ಇವತ್ತು ಒಬ್ಬಟ್ಟು ಮಾಡು ಅಂತ. ಇವತ್ತು ಜಗಳ ಮಾಡ್ಕೊಂಡು ಮಲ್ಕೊಂಡಿದ್ದಾರೆ. ಇವತ್ತು ಒಬ್ಬಟ್ಟು ಮಾಡಿದ್ರೆ ನಾನು ಊಟ ಮಾಡ್ತೀನಿ, ಇಲ್ಲಾಂದರೆ ಮಧ್ಯಾಹ್ನದ ಊಟ ಮಾಡಲ್ಲ ಅಂತ. ಸೊ ಮಾರ್ನಿಂಗ್ ರೊಟ್ಟಿ ಅಂದರೆ ಸ್ವಲ್ಪ ಕೆಲಸ ಜಾಸ್ತಿ ಅನ್ನೋದು ಇರುತ್ತೆ. ಆದರೂ ಜೋಳದ ರೊಟ್ಟಿ ಅಂದರೆ ಮಾಮೂಲು ರೊಟ್ಟಿ ಮಾಡ್ತೀವಲ್ವ, ಸೊ ಆ ಥರ ಅಲ್ಲ, ಡಿಫ್ರೆಂಟಾಗಿ ಮಾಡಿರೋದ್ರಿಂದ ಸ್ವಲ್ಪ ಕೆಲಸ ಕಡಿಮೆ ಅಂತ ಅನ್ನಿಸ್ತು. ಸೊ ಇವಾಗೆಲ್ಲ ಕೆಲಸ ಮುಗಿಸ್ಕೊಂಡು ಹೂರಣ ಎಲ್ಲ ರೆಡಿ ಮಾಡಿಕೊಂಡು ಒಬ್ಬಟ್ಟು ಸಾಂಬಾರು ಮಾಡ್ಕೊಂಡಿಲ್ಲ. ಯಾಕೆಂದರೆ ನಿನ್ನೆದೇ ಸ್ವಲ್ಪ ಸಾಂಬಾರಿತ್ತು. ಇವಾಗ ಮತ್ತೆ ನಾನು ಒಬ್ಬಟ್ಟು ಸಾಂಬಾರು ಮಾಡಿದ್ರೆ ಈ ಸಾಂಬಾರನ್ನ ಹಾಗೆ ಉಳಿಸ್ಬಿಡ್ತಾರೆ. ಅದೇನೋ ಬಿಸಿ ತುಪ್ಪ ಉಗುಳೋ ಹಾಗಿಲ್ಲ ನುಂಗೋ ಹಾಗಿಲ್ಲ ಅನ್ನಂಗೆ ಆ ಸಾಂಬಾರು ಇಟ್ಕೊಂಡು ಈ ಸಾಂಬಾರು ಯಾರೂ ಮುಟ್ಟಲ್ಲ. ಒಬ್ಬಟ್ಟು ಸಾಂಬಾರು ಇಟ್ಕೊಂಡು ನಿನ್ನೆ ಸಾಂಬಾರು ಯಾರೂ ಮುಟ್ಟಲ್ಲ. ಅದನ್ನು ನಾನು ಚೆಲ್ಲೋಕ್ಕೂ ಆಗದೆ, ಇತ್ತ ಊಟ ಮಾಡೋಕ್ಕೂ ಆಗದೆ ಸುಮ್ಮನೆ ಉಣ್ತಾನೆ ಇರಬೇಕು. ಅದನ್ನು ಮತ್ತೆ 3 ಹೊತ್ತು ನಾನೊಬ್ಬಳೇ ಉಣ್ಬೇಕು. ಹಾಗಾಗಿ ಬೇಡ, ಇವಾಗ ಇದು ಸಾಂಬಾರು ಖಾಲಿ ಆಗಲಿ, ನೈಟ್ ಊಟಕ್ಕೆ ಬೇಳೆ ಒಬ್ಬಟ್ಟು ಸಾಂಬಾರು ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಒಬ್ಬಟ್ಟು ರೆಡಿ ಮಾಡಬೇಕು. ನಮ್ಮ ಜನನೇ ಕೇಳ್ತಿರ್ತಾರೆ ನನಗೆ, ನಮ್ಮ ಮನೆಗೆ ಒಂದು 1/4 kg ಬೇಳೆ ಹಾಕಿದರೆ ಸೊ ಇಡೀ ದಿನ ಒಬ್ಬಟ್ಟು ಊಟ ಮಾಡ್ತೀವಿ ನಾವು, ನಿಮ್ಮ ಮನೇಲಿ ಎಷ್ಟೊಂದು ಬೇಳೆ ಒಬ್ಬಟ್ಟು ಅಂತ ಹೇಳಿ. ಏನು ಮಾಡೋದು, ಬೇಕಲ್ವ. ಸೊ ಬೇರೆ ಕಂಡೀಷನ್ ಬೇರೆ ಹಾಕಿದ್ದಾರೆ. ಸೊ ನನಗೆ ಇವತ್ತೊಂದು ದಿನಕ್ಕೆ ಒಬ್ಬಟ್ಟು ಆಗೋ ಹಾಗಿಲ್ಲ, ಸೊ 2 ದಿನಕ್ಕೆ ಒಬ್ಬಟ್ಟು ಬೇಕು ಅಂತ ಹೇಳಿ ಹಾಗಾಗಿ ಈ ಒಬ್ಬಟ್ಟನ್ನ ನಾನು ಮಾಡ್ತಾಯಿದ್ದೀನಿ. ಸೊ ನಮ್ಮನೆಗೆ 1 kg ಬೇಳೆ ಒಬ್ಬಟ್ಟು ಬೇಕೇ ಬೇಕು. ಹಾಗೆ ರೈಸಿಗೂ ಕೂಡ ಇಟ್ಕೊಂಡಿದ್ದೆ.
ಹಾಗೆ ನಮ್ಮ ಮನೆಯವ್ರು ಬಂದ್ಬಿಟ್ಟು ಬೇಳೆ ತಿನ್ನೋ ಹ್ಯಾಬಿಟ್ ಇದೆ. ಸೊ ಅವ್ರಿಗೆ ಸ್ವಲ್ಪ ಬೇಳೆ ಎತ್ತಿಟ್ಟಿದ್ದೀನಿ. ಅವ್ರಿಗೆ ಅದೇನೋ ಒಂಥರ ಇಷ್ಟ ಬೇಳೆ ತಿನ್ನೋದಕ್ಕೆ, ಅವ್ರಿಗೆ ಬೇಳೆ ಎತ್ತಿಟ್ಟಿದ್ದೀನಿ. ಸೊ ನನ್ನ ಮಕ್ಕಳಿಗೆ ಹೂರಣ ಅಂದರೆ ತುಂಬ ಇಷ್ಟ. ಇವಾಗಿಲ್ಲ, ಸ್ಕೂಲ್ಗೆ ಹೋಗಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಹೂರಣ ಎತ್ತಿಟ್ಬಿಡ್ತೀನಿ ಅವರಿಬ್ಬರಿಗೂ ಬಂದಮೇಲೆ ತಿನ್ನೋದಕ್ಕೆ ಅಂತ ಹೇಳಿ. ಸೊ ಆಟ ಆಡ್ಕೊಂತ ಕೈಯಲ್ಲಿ ಹಿಡ್ಕೊಂಡು ತಿಂತಾರೆ. ಹಾಗಾಗಿ ಒಂದು ಬೌಲಲ್ಲಿ ಫಸ್ಟ್ ಒಂದು ಸ್ವಲ್ಪ ಹೂರಣ ತೆಗೆದಿಟ್ಬಿಡ್ತೀನಿ. ಮತ್ತೆ ಮಾಡ್ತಾ ಮಾಡ್ತಾ ಮರ್ತೇನಾದರೂ ಮಾಡಿದ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೂರಣ ಎತ್ತಿಟ್ಟಿದ್ದೀನಿ. ಸ್ಟಾರ್ಟ್ ಮಾಡ್ಬೇಕೀಗ. ನಿಮ್ಮ ಮನೇಲೂ ಹೀಗೇನಾ ಸ್ನೇಹಿತರೆ ಹೇಳಿ. ನನಗಂತೂ ನಮ್ಮ ಮನೇಲಿ ಒಬ್ಬಟ್ಟು ಮಾಡೋ ತನಕ ಬಿಡಲ್ಲ. ಒಂದ್ಸಾರಿ ನಮ್ಮ ಮನೆಯವ್ರಿಗೆ ತಿನ್ನಬೇಕು ಅಂತ ಅನ್ಸಿದ್ರೆ ಅದು ಮಾಡೋ ತನಕ ನಮ್ಮ ಮನೆಯವ್ರು ನನ್ನ ಹಿಂದೆ ಮುಂದೆನೂ ಬಿಡಲ್ಲ. ಕೊನೆಗೆ ಒಂದು ಕ್ಯಾತೆ ತೆಕ್ಕೊಂತಾರೆ, ಇಲ್ಲ ನಾನು ಒಬ್ಬಟ್ಟು ಮಾಡಿದ್ರೆ ಮಾತ್ರ ಊಟ ಮಾಡ್ತೀನಿ, ಇಲ್ಲಾಂದ್ರೆ ಊಟನೇ ಮಾಡೋದಿಲ್ಲ, ನಂಗೆ ಊಟನೇ ಬೇಡ ಅಂತಿರ್ತಾರೆ. ನಮ್ಮನೇಲಿ ರೆಗ್ಯುಲರ್ ಆಗಿ ಸ್ವೀಟ್ ಇದ್ದೇ ಇರುತ್ತೆ ಏನಾದರೂ ಒಂದು, ಆದರೂ ಕೂಡ ಮಾಡಬೇಕು ಒಬ್ಬಟ್ಟು ಅಂದಾಗ. ಏನು ಮಾಡೋದು?
ಹಾಗೆ ಸ್ನೇಹಿತರೆ, ಇವಾಗ ಮಾಡಿದ ಹೋಳಿಗೆ ನಾಳೆ ಒಂದು ಊಟಕ್ಕಾಗತ್ತೆ ಅಷ್ಟೇ. ಆಮೇಲೆ ಒಂದು ದಿನ ಅಥವಾ 2 ದಿನ ಸುಮ್ಮನೆ ಇರ್ತಾರೆ. ಆಮೇಲೆ ಮತ್ತೆ ನಮ್ಮ ಮನೆಯವ್ರು ಒಬ್ಬಟ್ಟು ಮಾಡು ಒಬ್ಬಟ್ಟು ಮಾಡು ಅಂತ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಒಂದು ವಾರ ಹಂಗೆ ತಳ್ತೀನಿ ನಾನು, ಇಲ್ಲ ಆಗಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲಿ ದಿನ ಹೋಳಿಗೆ ಮಾಡೋಕ್ಕಾಗುತ್ತಲ್ವ ಸ್ನೇಹಿತರೆ. ಆಮೇಲೆ ಹಂಗೂ ಹಿಂಗೂ ತಳ್ಕೊತೀನಿ. ಆಮೇಲೆ ಮತ್ತೆ ಏನಾದರೂ ಒಂದು ಸ್ವೀಟ್ ಮಾಡ್ಕೊಡ್ತೀನಿ, ಹೆಸರುಬೇಳೆ ಪಾಯಸ ಆ ಥರದ್ದು ಮಾಡ್ಕೊಡ್ತೀನಿ. ಸ್ವೀಟ್ ಮಾಡಿ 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 ಏನಾಗಿಬಿಟ್ಟಿದೆ ಅಂತಂದರೆ ಸ್ವೀಟ್ ಅಂದ್ರೆ ವೈಕ್ ಅನ್ನೋ ಥರ ಆಗ್ಬಿಟ್ಟಿದೆ. ನಾನು ಆಲ್ಮೋಸ್ಟ್ ಆಲ್ ಹೆಚ್ಚಾಗಿ ಸ್ವೀಟ್ ತಿನ್ನಲ್ಲ. ಒಬ್ಬಟ್ಟು ಮಾಡಿದರೂ ಕೂಡ ನಾನು ಮಾಡಿದರೆ ಒಂದು ತಿಂತೀನಿ, ಬೇರೆಯವ್ರು ಮಾಡಿದರೆ ಎರಡು ತಿಂತೀನಿ. ಯಾಕೆಂದರೆ ಮಾಡೋ ಅಷ್ಟರಲ್ಲೇ ನನಗೆ ಒಂಥರ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ಒಂದೇ ಒಂದು ಬಿಸಿ ಒಬ್ಬಟ್ಟು ತಿಂತೀನಿ. ಇಲ್ಲ ಯಾರಾದರೂ ಮಾಡ್ತಿದ್ದಾರೆ ಅಂತಂದರೆ ತಿನ್ನೋದಾದರೆ ಎರಡು ಒಬ್ಬಟ್ಟು ತಿಂದ್ಬಿಡ್ತೀನಿ ಅಷ್ಟೇ. ಲಾಸ್ಟ್ ಅಂದರೆ ಅಷ್ಟೇ, ನಂದು ಜಾಸ್ತಿ ಇಷ್ಟಪಡಲ್ಲ. ಇನ್ನೊಂದು ಏನು ಮಾಡ್ತಾರೆ ನಮ್ಮ ಮನೆಯವರು ಅಂತಂದರೆ, ನಾನು ಯಾವಾಗ ಮಾಡೇ ಕೊಡೋದಿಲ್ಲ ಅಂತ ಅಂದಾಗ ಅವ್ರು ಏನು ಮಾಡ್ತಾರೆ ಕೊನೆಗೆ ಅಂತಂದರೆ, ಸ್ವಲ್ಪ ತೊಗರಿಬೇಳೆ ಮತ್ತು ಸ್ವಲ್ಪ ಕಡಲೆಬೇಳೆನ ಎರಡೂ ಹಾಕ್ಬಿಟ್ಟು ಚೆನ್ನಾಗಿ ವಿಸಿಲ್ ಹೊಡೆಸ್ಕೊಂಡು ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡಿಕೊಂಡು ಊಟ ಮಾಡಿ ಬರೀ ಬೇಳೆ ತಿಂತಾರೆ. ಅದು ಅವ್ರ ಹ್ಯಾಬಿಟ್ಟು. ಇಲ್ಲ ಅಂತಂದರೆ ಸ್ವಲ್ಪ ಅವರೇ ಶಾವಿಗೆ ಮತ್ತು ಹೆಸರು ಬೇಳೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಪಾಯಸ ಮಾಡ್ತಾರೆ. ಸಮ್ ಟೈಮ್ ನನಗೆ ಆಗೋದೇ ಇಲ್ಲ, ಪದೇ ಪದೇ ವಾರದಲ್ಲಿ ಒಂದು ಸತಿ ಅಥವಾ ಎರಡು ಸತಿ ಸ್ವೀಟ್ ಮಾಡ್ತಾನೇ ಇರಬೇಕು. ಅದು ಆಗಲ್ಲ ಅಂದಾಗ ನಮ್ಮ ಮನೆಯವರು ಅವರಾಗೇ ಮಾಡ್ಕೊಂಡು ಊಟ ಮಾಡ್ತಾರೆ. ಸೊ ನೋಡಿ, ಇವಾಗ ಒಬ್ಬಟ್ಟು ರೆಡಿ ಆಗ್ತಾ ಇದೆ.
ಆನೆ ಬಂತಂದ ಆನೆ ಯಾವ ಊರ, ಇಲ್ಲಿಗೆ ಯಾಕೆ ಬಂದಿ, ಹಾದಿ ತಪ್ಪಿ ಬಂದೆ, ಬೀದಿ ತಪ್ಪಿ ಬಂದೆ, ಬೀದಿ ತಪ್ಪಿ ಬಂದೆ, ಹುಲ್ಲನ್ನೆಲ್ಲ ತಿಂದೆ, ಹುಲ್ಲನ್ನೆಲ್ಲ ತಿಂದು ಬಾಲ ಅಲ್ಲಾಡ್ಸ್ಕೊಂಡು ಕೆರೆಗೆ ಬೀಳ್ತೀನಿ, ನದಿಗೆ ಬೀಳ್ತೀಯ? ಹಾ, ಹಂಗಂದ್ರೆ ಬೀಳ್ತಿ ಕೆರೆ ಕೆರೆ.
ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಹೋಳಿಗೆ ಊಟ ಅಲ್ವಾ, ಸೊ ಸ್ವಲ್ಪ ಬೇಗ ಆಗಿತ್ತು. ಊಟ ಮಾಡಿಬಿಟ್ಟು ಮಲ್ಕೊಳ್ಳೋಕೆ ಹೋಗಬೇಕಿತ್ತು. ನಮ್ಮ ಮನೆಯವ್ರು ಬಂದುಬಿಟ್ಟು ಸ್ವಲ್ಪ ಹೊತ್ತು ಮಕ್ಕಳ ಜೊತೆ ಆಟ ಆಡ್ತಾಯಿದ್ದಾರೆ ನೋಡಿ. ನನ್ನ ಮಗ ಅವ್ರ ಪಪ್ಪನಿಗೆ ಆಟ ಆಡಿಸ್ತಾನೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.